ನಮಸ್ಕಾರ, ಅಸ್ಸಲಾಂ ಅಲೈಕುಮ್, ಜೈ ಭೀಮ್. Twitter friends, Facebook friends, media ಫ್ರೆಂಡ್ಸ್ಗೆ ಎಲ್ಲರಿಗೂ ನನ್ನ ಕಡೆದಿಂದ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ಯಾವ್ದಕ್ಕೆ ಇದು ವಿಡಿಯೋನ ಹಾಕ್ತಾ ಇದ್ದೀನಿ ಅಂದರೆ, ಒಂದು ಬಡುಪೈ ಕುಟುಂಬಕ್ಕೋಸ್ಕರ ನಾನು ಇದು ವಿಡಿಯೋನ ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಆ ಬಡುಪೈಗೆ ಅಡ್ಮಿಟ್ ಮಾಡಿದ್ರಿ. ಅಲ್ಲಿ ವೆಂಟಿಲೇಟರು ಯಾವುದೇ ಥರದ ಸೌಲಭ್ಯವನ್ನು ಇರಲಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅಲ್ಲಿಂದ ಆಂಬುಲೆನ್ಸ್ ಅವ್ರು ಕರೆಸಿದೆ. ನಾನು ಆಂಬುಲೆನ್ಸನ್ನು ಕರೆಸ್ಬಿಟ್ಟು ಏನು ಮಾಡಿದೆ, ಅಲ್ಲಿಂದ ಕರ್ಕೊಂಬಂದ್ಬಿಟ್ಟು ಮಾತಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ. ಮಾತಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಕ್ಕೆ ಏನು ಏನಾಯ್ತಂದರೆ, ಅಲ್ಲಿ ಒಂದು ಯಾವುದೋ ಹೋಟ್ಲಿಗೆ ಹೋಗಂಗೆ ಕಾಣಿಸ್ತು ನನಗೆ. ಅಲ್ಲಿ ಹಾಸ್ಪಿಟ್ಲಲ್ಲ, ಅದು ಹೋಟ್ಲ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಏನಂದರೆ, ಹೋಗಿ ಸದ್ನ ಮೆನ್ಯು ಕಾರ್ಡ್ ತೊಗೊಂಬ, ಹೆಂಗೆ ಹೋಟ್ಲಲ್ಲಿ ಮೆನ್ಯು ಕಾರ್ಡ್ ಕೊಡ್ತಾರಲ್ಲ, ಆ ಥರ ಅವರು ಟ್ರೀಟ್ ಮಾಡಿದ್ರು. ಪೇಷಂಟ್ಗೆ ಹೋಗ್ಬಿಟ್ಟು ಅವರು ಯಾವುದೇ ಥರದ ಪೇಷಂಟ್ಗೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಅವ್ರು ಮೊದಲು ಬಂದಿರಲಿಲ್ಲ. ಅವ್ರು ಹೋಗ್ಬಿಟ್ಟು ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಮಾಡಿದ್ರು. ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕು ನೀವು ಡಿಪಾಸಿಟು, ದಿವ್ಸಕ್ಕೆ ಬಂದ್ಬಿಟ್ಟು ಹದಿಮೂರು ಸಾವಿರ ರೂಪಾಯಿ ನಿಮಗೆ ಬೆಡ್ ಚಾರ್ಜಸ್ ಆಗುತ್ತೆ. ಇವ್ರದ್ದು ಡಾಕ್ಟ್ರು ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿ, ಬೆಳಗ್ಗೆ ಒಬ್ಬರು ಬರ್ತಾರೆ ಡಾಕ್ಟ್ರು, ಸಾಯಂಕಾಲ ಒಬ್ಬರು ಬರ್ತಾರೆ ಡಾಕ್ಟ್ರ್ ಅಂತ ಎರಡೆರಡು ಸಾವಿರ ರೂಪಾಯಿ ಫೀಸ್ ಅಂತೆ ಡಾಕ್ಟ್ರದ್ದು. ಊಟದ್ದು ಸಪ್ರೇಟು, ಮೆಡಿ ಮೆಡಿಷನ್ದು ದುಡ್ಡುದು ಸಪ್ರೇಟು, ಎಕ್ಸ್ರಾದು ಸಪ್ರೇಟು. ನಿಮ್ಮದು ಐವತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡೇಬೇಕಂತ ಅವರು ಆ ಥರ ಹೇಳಿದ್ರು. ಹೇಳಾದ್ಮೇಲೆ ನಾನು ನಾನು ಅವ್ರಿಗೆ ಕೇಳಿಕೊಂಡೆ, ಬೆಳಗ್ಗೆ ಕಟ್ತೀನಿ ಸರ್ ಮೇಡಮ್ ಅವರೇ. ಇಲ್ಲ ಇಲ್ಲ ಇಲ್ಲ, ಇದು ಹಾಸ್ಪಿಟಲ್ ರೂಲ್ಸ್, ಇದು ಇದು ಹಾಸ್ಪಿಟಲ್ ಅವ್ರದ್ದು ರೂಲ್ಸು ರೂಲ್ಸ್ ಅಂದಿದ್ದಕ್ಕೆ ನಾನೇನು ಹೇಳಿದೆ, ಆಯಿತು ಮೇಡಮ್ ಅವರೇ ಅಂತ ನಾನೇನು ಮಾಡಿದೆ, ಅಲ್ಲಿಂದ ವಿಕ್ಟೋರಿಯಾಗೆ ಕರ್ಕೊ ಕರ್ಕೊಂಬಂದೆ. ವಿಕ್ಟೋರಿಯಾಗೆ ಕರ್ಕೊಂಡು ಬಂದಿದ್ದಕ್ಕೆ ಅಲ್ಲಿ ವೆಂಟಿಲೇಟರ್ಗೆ ಬೆಡ್ಗಳು ಖಾಲಿ ಇರಲಿಲ್ಲ. ಖಾಲಿ ಇರಲಿಲ್ಲ ಟೈಮಲ್ಲಿ ನಾನೇನು ಮಾಡಿದೆ, ಅಲ್ಲೂ ನಾನು ಕೇಳಿಕೊಂಡೆ. ಅಲ್ಲೇ ನೋ ಹೆಲ್ಪ್ ಸರ್, ಏನೂ ಮಾಡೋಕ್ಕಾಗಲ್ಲ, ವೆಂಟಿಲೇಟರ್ ಬೆಡ್ಗಳು ಎಲ್ಲೂ ಇಲ್ಲ ಅಂತ ಹೇಳ್ಬಿಟ್ರು. ಆಮೇಲೆ ಆ ಬಡುಪೈಗೆ ಕರ್ಕೊಂಬಂದ್ಬಿಟ್ಟು ಇದು ಮೆಂಟೋ ಕಾನ್ಫಿಡೋ ಕಾಂಫಿಡೋ ಕಾಂಫಿಡೋ ಹಾಸ್ಪಿಟ್ಲ್ ಕರ್ಕೊಂಬಂದಿದ್ದಕ್ಕೆ ಇಲ್ಲಿ ಇಲ್ಲಿರೋರು ಡಾಕ್ಟ್ರು ನರ್ಸುಗಳು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ರು. ಮೊದಲು ಬ್ಯಾ ಪೇಷಂಟ್ಗೆ ಟ್ರೀಟ್ಮೆಂಟ್ ಮಾಡಿದ್ರು. ಆಮೇಲೆ ಏನೈತೆ ಅವರು ಅವ್ರದ್ದು ಏನೇನು ಡೀಟೇಲ್ಸ್ ಐತೆ ಅಂತ ಆಮೇಲೆ ಹೇಳಿದ್ರು. ಈ ಹಾಸ್ಪಿಟ್ಲ್ ಅವ್ರಿಗೆ ತುಂಬ ನಾನು ಹಾರ್ಟಿಂದ ನಾನು ಧನ್ಯವಾದವನ್ನು ಕೊಡ್ತಾಯಿದ್ದೀನಿ, thanks ಅಂತೀನಿ. ಆದರೆ ಅವರು ಇದು ತಿಳ್ಕೊಂಡಿಲ್ಲ, ಅವರು ದುಡ್ಡು ಬಗ್ಗೆ ಅವರು ವಿಚಾರಿಸಿಲ್ಲ. ಮೊದಲು ಪೇಷಂಟ್ಗೆ ಅವರು ಟ್ರೀಟ್ಮೆಂಟ್ ಮಾಡೋಕ್ಕೆ ಹೋಗಿದ್ದರು. ಅದಕ್ಕೋಸ್ಕರ ಈ ಹಾಸ್ಪಿಟ್ಲ್ಗೆ ಬಂದಿದ್ದಕ್ಕೆ ನನಗೆ ಈ ಸೌಲಭ್ಯವನ್ನು ಕೊಟ್ಟರು. ಅವ್ರಿಗೆ.